ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅಣ್ಣಾರ ಸ್ವಲ್ಪ ಹಿಂದೆ ಸರ್ಕೊಳ್ರಿ ನೀವು. ಅಣ್ಣಾರ ಸ್ವಲ್ಪ ಹಿಂದೆ ಸರ್ಕೊಳ್ರಿ. ಅಣ್ಣಾರೇ ಒಬ್ಬರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಮಂಜಣ್ಣ ಸ್ವಲ್ಪ ಮುಂದೆ ಕಳಿಸ್ರಿ ಅವ್ರಿಗೆ. ಅಲ್ಲ, ಸ್ವಲ್ಪ ಮುಂದೆ ಕಳಿಸ್ರಿ. ಸರ್, ಅಲ್ಲೇ ಅಲ್ಲೇ ಒಂದು ಗ್ರೂಪ್ ಫೋಟೋ ಸರ್.
ಸ್ವಲ್ಪ ಹೊರಡೆ ನಿಂದ್ರಿ ಹಿಂಗ.
ಅಣ್ಣಾರ ಸ್ವಲ್ಪ ವೈಡ ನಿಂತ್ಕೊಳ್ರಿ ಎಲ್ಲರೂ. ಏ ಮೊಬೈಲ್ ತೊಗೊಂಡು ಹಿಂದೆ.
ಇಲ್ಲಿ ಮುಂದಿದ್ದವ್ರು ಸರಿ ಕಾಣಂಗಿಲ್ಲ, ಅಲ್ಲಿ ಕಾಣಂಗಿಲ್ಲ ಅವರು, ಸಾಹೇಬ್ರು ಕಾಣಂಗಿಲ್ಲ.
ಕಾಣೋದೇ ಇಲ್ಲ.
ಸರ್, ಸೆಂಟ್ರಿಗೆ ಬಂದ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ನೋಡ್ರಿ, ನಮ್ಮ ಪ್ರಣಾಳಿಕೆ ಶಾಶ್ವತವಾಗಿ ದೇಶ ಕಟ್ಟುವಂಥದ್ದು ಮತ್ತು ಶಾಶ್ವತವಾಗಿ ಜನರ ವಿಶೇಷವಾಗಿ ಬಡತನ ನಿರ್ಮೂಲನೆ ಮಾಡುವಂಥ, ಬಡವರಿಗೆ ಬದುಕು ಕಟ್ಟಿಕೊಡುವಂಥ ಯೋಜನೆಗಳನ್ನು ನಾವು ಮಾಡಿದ್ದೇವೆ. ಅವುಗಳನ್ನೆಲ್ಲವನ್ನೂ ಕೂಡ ಇವತ್ತು ಮುಂದುವರಿಸ್ತಾ ಇದ್ದೇವೆ. ಈಗಾಗಲೇ ಸುಮಾರು 15 ಕೋಟಿ ಜನರ ಬಡತನ ನಿರ್ಮೂಲ ಆಗಿದೆ. ಇನ್ನು 25 ಕೋಟಿ ಮಾಡುವಂಥ ಗುರಿ ನಮ್ಮ ಪ್ರಣಾಳಿಕೆಯಲ್ಲಿದೆ. ಅದರಲ್ಲಿ ಮೂಲಭೂತ ಸೌಕರ್ಯ, ಮನೆ, ಅವರಿಗೆ ಮನೆಗೆ ಬೇಕಾಗಿರುವಂಥ ಶೌಚಾಲಯ, ಉಜ್ವಲ, ಎಲೆಕ್ಟ್ರಿಸಿಟಿ ಎಲ್ಲವನ್ನೂ ಶಾಶ್ವತವಾಗಿ ಕೊಡುವಂಥ ಮತ್ತು ವಿಶೇಷವಾಗಿ ಸೋಲಾರ್ ಎನರ್ಜಿಯಿಂದ ಅವರು ಜೀರೋ ಕರೆಂಟ್ ಬಿಲ್ ಜೊತೆಗೆ ಅವರು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಮಾರಕ್ಕೂ ಕೂಡ ಅವಕಾಶಗಳನ್ನು ಮಾಡಿಕೊಟ್ಟಿರುವಂಥದ್ದು ಒಂದು ವಿಶೇಷ. ಮತ್ತು MSPನ ಹೆಚ್ಚು ಮಾಡುವಂಥದ್ದು, ಇದೆಲ್ಲ ರೈತರಿಗೆ ಅನುಕೂಲ ಆಗುವಂಥದ್ದು ಮತ್ತು ಕೃಷಿಕ ಸನ್ಮಾನ ಯೋಜನೆಯನ್ನು ಮುಂದುವರಿಸಿರುವಂಥದ್ದು, ಇವೆಲ್ಲವೂ ಕೂಡ ಕೃಷಿಕರಿಗೆ ಅನುಕೂಲ ಆಗುವಂಥದ್ದು. ಹೆಣ್ಣು ಮಕ್ಕಳಿಗೆ ಲಕ್ಷಪತಿ ದೀದಿ ಅಂತ ಏನು ಮಾಡಿದ್ದೀವಿ, ಅದು ನಿಜವಾಗಲೂ ಕೂಡ ಎಂಪವರಿಂಗ್ the woman, ಒಂದು ಮಹಿಳೆಯರ ಸಬಲೀಕರಣಕ್ಕೆ ದೊಡ್ಡ ಹೆಜ್ಜೆ ಈ ಪ್ರಣಾಳಿಕೆ ಹೇಳ್ತದೆ.
ಸರ್, ಕೇಂದ್ರ ಸರ್ಕಾರ ಪ್ರಣಾಳಿಕೆಗೆ ಸಿದ್ದರಾಮಯ್ಯ ಅವರು ಒಂದು ವ್ಯಂಗ್ಯ ಆಡಿದ್ದಾರೆ. ಇದು ಒಂದು ಏನು ನಾವು ಗ್ಯಾರಂಟಿಗೆ ವ್ಯಂಗ್ಯ ಮಾಡ್ತೀವಿ, ಈಗ ಅವರೇ ಒಂದು ಗ್ಯಾರಂಟಿ ಗ್ಯಾರಂಟಿ ಅಂತಿದ್ದಾರೆ,
ಯಾವ ಗ್ಯಾರಂಟಿ? ನಾವು ಯಾವುದಿಲ್ಲ. ನಾವು
ಮೋದಿ ಗ್ಯಾರಂಟಿ ಅಂತ ಇದ್ದಾರೆ.
ದೀರ್ಘಕಾಲದ ಶಾಶ್ವತವಾಗಿ ಜನರ ಜೀವನ ಗುಣಮಟ್ಟ ಹೆಚ್ಚಿಸುವಂಥ ಮತ್ತು ಬಡತನ ನಿರ್ಮೂಲನೆ ಮಾಡುವಂಥ ಶಾಶ್ವತವಾದಂಥ ಯೋಜನೆಗಳು ನಮ್ಮ ಪ್ರಣಾಳಿಕೆಯಲ್ಲಿದೆ. ಅವರಂಗೆ ಬೇಕಾಬಿಟ್ಟಿಯಾಗಿ ಅನೌನ್ಸ್ಮೆಂಟ್ ಮಾಡೋದು ಮತ್ತು ಅವ್ರಿಗೆ ಜವಾಬ್ದಾರಿ ಇಲ್ಲ. ಯಾಕಂದರೆ ಅವರು ಅಧಿಕಾರಕ್ಕೆ ಬರೋದು ಗ್ಯಾರಂಟಿ ಇಲ್ಲ. ಯಾಕಂದರೆ 272 ಬೇಕು, ಅವರು ಇನ್ನು ಕಂಟೆಸ್ಟ್ ಮಾಡಿದೆ 230. ಹೀಗಾಗಿ ಅವ್ರಿಗೆ ಒಂದು ಬೇಜವಾಬ್ದಾರಿ ಪ್ರಣಾಳಿಕೆ ಅವ್ರದ್ದು. ನಮ್ಮ ಜವಾಬ್ದಾರಿ ಇರ್ತದೆ ಪ್ರಣಾಳಿಕೆ.
ಸರಿ, ಅನಿಲ್ ಅವ್ರು ಬಂದಿದ್ದಾರೆ ಗದಗ, ಆದರೂ ಇವತ್ತು ಬಂದಿಲ್ಲ ನೀವು.
ಬರ್ತಾರೆ ಅವರು ಒಂದು ಅಂಬೆ ಏನು ಬೆನ್ನು ಮತ್ತೇನಿಲ್ಲ.
ಭಿನ್ನಮತ ಇಲ್ಲ ಅಂತ
ನಾವು ಅವರು ಬೇರೆ ಒಂದು ಇದನ್ನು ಆರ್ಗನೈಸ್ ಮಾಡ್ತಾಯಿದ್ದಾರೆ, ನಾನು ಅದನ್ನ ಅಟೆಂಡ್ ಆಗ್ತಾಯಿದ್ದೇನೆ.
ಸರ್, ಈಗ
ಹಾಂ, ಮೈಸೂರಿಗೆ
ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರಿಗೆ ಆಹ್ವಾನ ನೀಡಿಲ್ಲ, ನನಗೆ ಆಹ್ವಾನ ನೀಡಿಲ್ಲ, ಹೋಗಂಗಿಲ್ಲ ಅಂತಿದ್ದಾರೆ.
ಹೌದು, ಈಗ ಮೋದಿಯವರು ಮೈಸೂರಿಗೆ ಬರ್ತಾಯಿದ್ದಾರೆ. ಅಲ್ಲಿ 2-3 ಕಾನ್ಸ್ಟಿಟ್ಯೂನ್ಸಿ ಪ್ರಚಾರ ಆಗ್ತದೆ. ಅಲ್ಲಿ ಚಾಮರಾಜನಗರ, ಮಂಡ್ಯ, ಮೈಸೂರು ಸುತ್ತಮುತ್ತಲೆಲ್ಲ ಪ್ರಚಾರ ಆಗ್ತದೆ. ಭಾಳ ದೊಡ್ಡ ಒಂದು ಸಂದೇಶ ಮತದಾರರಿಗೆ ಮತ್ತು ಮೋದಿಯ ಒಂದು ಪ್ರಭಾವ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಿಸಿ ಆ ಭಾಗದಲ್ಲಿ ಗೆಲುವು ನಿಶ್ಚಿತ ಇದೆ, ಗೆಲುವು ನಿಶ್ಚಿತ ಇದೆ.
ಗೆಲುವು ನಿಶ್ಚಿತ ಇದೆ, ಗೆಲುವು ನಿಶ್ಚಿತ ಇದೆ. ಅದರ ಲೀಡನ್ನು ಹೆಚ್ಚಿಸುವಂಥ ಕೆಲಸ ಇವತ್ತು ಮೋದಿಯವರ ಸಭೆ ಮಾಡ್ತದೆ.
ಸರ್, ಶ್ರೀನಿವಾಸ್ ಪ್ರಸಾದ್ ಅವರು ಈಗ ನಿಮ್ಮ ಸಂಸದರು, ಬಟ್ ಅವರಿಗೂ ಮೋದಿ ಕಾರ್ಯಕ್ರಮ ಆಹ್ವಾನ ಮಾಡಿಲ್ಲ. ಮತ್ತು ಇದೆಲ್ಲ ಬಟ್ ಅವ್ರೀಗ ಸಿದ್ದರಾಮಯ್ಯ ಕೂಡ ಭೇಟಿಯಾಗಿದ್ದಾರೆ. ಹೀಗಾಗಿ ಅಲ್ಲಿ ತಮಗೇನು ಹಿನ್ನಡೆ ಆಗುತ್ತಾ ಅಂತ
ಅಲ್ಲ, ಅವರು ಎಲ್ಲೇನು ಹಿನ್ನಡೆ ಆಗಲ್ಲ, ಏನು ಹಿನ್ನಡೆ ಆಗಲ್ಲ.
ಆಹ್ವಾನ ನೀಡಿಲ್ಲ ಸರ್ ಮೋದಿ ಅವ್ರ ಕಾರ್ಯಕ್ರಮ.
ಅಲ್ಲ, ಅದು ಅವರು ಬಹುತೇಕವಾಗಿ ಅವ್ರ ಆರೋಗ್ಯ ದೃಷ್ಟಿಯಿಂದ ಏನೋ ನಿರ್ಣಯ ಆಗಿರ್ಬೋದು, ಅದು ಯಾವುದು ಹಿನ್ನಡೆ ಆಗೋದಿಲ್ಲ. ಮತ್ತು ನಮ್ಮ ಯಡಿಯೂರಪ್ಪನವ್ರೀಗ ಶ್ರೀನಿವಾಸ ಪ್ರಸಾದ್ ಜೊತೆಗೆ ಮಾತಾಡ್ತಾ ಇದ್ದಾರೆ.
ಸರ್, ಈಗ ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಕುಮಾರಸ್ವಾಮಿ ಅವರು ಏನು ಗ್ಯಾರಂಟಿಯಿಂದ ನಮ್ಮ ಮಹಿಳೆಯರು
ನೋಡ್ರಿ, ಎಲ್ಲರ ಕಮೆಂಟ್ ಬಗ್ಗೆ ನಾನು ಎಲ್ಲರ ಕಮೆಂಟ್ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕಾಗಲ್ಲ.
ದಾರಿ ತಪ್ಪಿದ್ದಾರೆ ಅಂತ.
ಜನರಲ್ ಇಶ್ಯೂಗಳು ಯಾರ್ಯಾರು ಈ ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಒಂದೊಂದು ಹೇಳಿಕೆ ಕೊಡ್ತಾರೆ, ಅದಕ್ಕೆ ಪ್ರತಿ ಹೇಳಿಕೆ ಅಥವಾ ಕಮೆಂಟ್ ನಂಗೆ ಮಾಡೋಕ್ಕಾಗಲ್ಲ. ಇವತ್ತು ಏನು ಪ್ರಣಾಳಿಕೆ ಇದೆ ಅದು ಹೇಳಿಕೆನ ಕೊಟ್ಟಿದ್ದೆ.
ಸರ್, ವಚನಾನಂದ.